ನಿತ್ಯದ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ ಜರ್ಸಿ ತೊಟ್ಟ ಯುವಕರು ಬ್ಯಾಟ್ ಬಾಲ್ ಹಿಡಿದು ಮೈದಾನಕ್ಕಿಳಿದಿದ್ರು. ನಾವೇನೂ ಕಡಿಮೆ ಇಲ್ಲ ಎಂಬಂತೆ ಮಕ್ಕಳು ಕೂಡ ಕ್ರಿಕೆಟ್ ಆಟವಾಡಿ ಸಂಭ್ರಮಿಸುತ್ತಿದ್ರೆ, ಇತ್ತ ಮಹಿಳೆಯರು ಚಪ್ಪಾಳೆ ಹೊಡೆದು ಆಟಗಾರರನ್ನು ಹುರಿದುಂಬಿಸುತ್ತಾ ಸಂಭ್ರಮಿಸಿದ್ರು. ಈ ದೃಶ್ಯ ಕಂಡುಬಂದಿದ್ದು ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿ. ಮನ್ವಿತ್ ಫ್ರೆಂಡ್ಸ್ ವತಿಯಿಂದ ಮಂಗಳಾದೇವಿ ನಗರದ ಸಮುದಾಯ ಭವನದ ಬಳಿಯ ಮೈದಾನದಲ್ಲಿ ಫೋರ್ ಲೈನ್ ಕ್ರಿಕೆಟ್ ಆಯೋಜಿಸಲಾಗಿತ್ತು. ಎರಡನೇ ವರ್ಷದ ಮಂಗಳಾದೇವಿ ನಗರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗೆ ನಗರಸಭೆ ಸದಸ್ಯೆ ಸಬಿತಾ ಚಾಲನೆ ನೀಡಿ ಶುಭ ಹಾರೈಸಿದರು. 5 ಓವರ್ಗೆ ಸೀಮಿತವಾದ ಪಂದ್ಯಾವಳಿಯಲ್ಲಿ 7+1 ಆಟಗಾರರ ಏಳು ತಂಡಗಳು ಪಾಲ್ಗೊಂಡಿದ್ದವು. ಮಂಗಳಾದೇವಿ ನಗರದ ಸ್ಥಳೀಯರಿಗೆ ಮಾತ್ರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಲಾಗಿತ್ತು. ಸುಮಾರು 80ಕ್ಕೂ ಅಧಿಕ ಆಟಗಾರರು ಪಾಲ್ಗೊಂಡಿದ್ರು. ಬೆಳಗ್ಗಿನಿಂದ ಸಂಜೆವರೆಗೂ ಪಂದ್ಯಾಟ ನಡೆಯಿತು. ಪುಟ್ಟ ಮಕ್ಕಳು ಸಹ ಜರ್ಸಿ ತೊಟ್ಟು ಗಮನ ಸೆಳೆದರು.
ಮಂಗಳದ ನಗರದಲ್ಲಿ ಕಳೆದ ಬಾರಿ ಆಯೋಜನೆ ಮಾಡಿದಂತಹ ಟೂರ್ನಮೆಂಟು ಯಶಸ್ವಿ ಆಗಲಿಕ್ಕೆ ಈ ಬಾರಿನೂ ಕೂಡ MCL ಕ್ರಿಕೆಟ್ನ ಆಯೋಜನೆ ಮಾಡಿದ್ದಾರೆ. ಮನ್ವಿತ್ ಫ್ರೆಂಡ್ಸ್ ಅವರು ಈಗ ಎರಡನೇ ಬಾರಿ ಆಯೋಜನೆ ಮಾಡಿದ್ದು, ಸುಮಾರು ದೂರದಿಂದ ಯಾರೆಲ್ಲ ಇದ್ದರು ಮಂಗಳದೇವಿ ನಗರದಲ್ಲಿ ಎಲ್ಲ ಈ ಹುಡುಗರು ಕೂಡ ಒಗ್ಗಟ್ಟಾಗಿ ಇಲ್ಲಿ ಆಟ ಆಡುವಂತಹ ಕಾರ್ಯಕ್ರಮ ಇದಾಗಿದ್ದು, ಈಗಾಗಲೇ ಬೆಳಗ್ಗಿಂದ ಕೂಡ ಮ್ಯಾಚ್ಗಳು ಸ್ಟಾರ್ಟ್ ಆಗಿದ್ದು, ಇಲ್ಲಿನ ಸ್ಥಳೀಯ ಕೌನ್ಸಿಲರ್ ಆಗಿದ್ದಂತಹ ಸಬಿತಾ ಅವರು ಕೂಡ ಇನಾಗ್ರೇಷನ್ ಮಾಡಿ ಪಂದ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈಗಾಗಲೇ ಸಂಜೆ ಗಂಟನೂ ಈಗ ಪಂದ್ಯಾವಳಿಗಳು ನಡೆಯಲಿದ್ದು, ಈಗ ಎಲ್ಲ ಆಟಗಾರರು ಕೂಡ ಆಟದಲ್ಲಿ ತೊಡಗಿಕೊಂಡಿದ್ದಾರೆ. ಏಳು ತಂಡಗಳಿದ್ದು ಈಗ ಒಬ್ಬೊಬ್ಬರಿಗೆ ಮೂರು ಮೂರು ಮ್ಯಾಚ್ ಆಗಿ ಲೀಗ್ನ ಮೂಲಕ ನಡೆಸ್ತಾ ಇದ್ದೀವಿ ಮ್ಯಾಚು. ಇನ್ನೇನು ಸಂಜೆ 4 ಗಂಟೆಗೆಲ್ಲ ಫೈನಲ್ ಪಂದ್ಯಾವಳಿ ಮುಗಿಯಲಿದೆ. ಸ್ಥಳೀಯರಿಗೆ ಮಾತ್ರ ಇಲ್ಲಿ ಅವಕಾಶವಿದ್ದು, ಸ್ಥಳೀಯರಾದ ಎಲ್ಲರೂ ಕೂಡ ಇಲ್ಲಿ ಇವತ್ತು ಭಾಗವಹಿಸಿದ್ದಾರೆ.
ಈಗ ಎಲ್ಲಿ ನೋಡಿದ್ರೆ ಆಟಗಳೆಲ್ಲ ಮೊಬೈಲಲ್ಲಿ, ಟಿವಿಯಲ್ಲೆಲ್ಲ ನೋಡ್ತಾ ಇರ್ತಾರೆ.
ಈಗ ವಿಷಯ ಏನಂದರೆ, ಇದೊಂದು ಈ ಆಟ ಇದು ಮೈನ್ ಇದೇನೆಂದರೆ, ಎಲ್ಲರೂ ನಾವು ಒಂದು ಒಗ್ಗಟ್ಟಾಗಿ ಏನೆಲ್ಲ ಎಲ್ಲ ಕೆಲಸದಲ್ಲಿ ಅದು ಇದೆಲ್ಲ ಬ್ಯುಸಿಯಾಗಿರ್ತಾರೆ. ಅದರಿಂದ ನಾವು ಇಲ್ಲಿ ಬಂದ್ಬಿಟ್ಟು ಈಗ ನೋಡಿದ್ರೆ ಎಲ್ಲರೂ ಹಳೆ ಆಟಗಾರರು, ಹೊಸ ಆಟಗಾರರು, ಸಣ್ಣ ಮಕ್ಕಳು ಕೂಡ ಇದೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ವಿಷಯ. ಈಗ ಏನಂದ್ರೆ, ನಾವು ಇದೊಂದು ಏಳು ಟೀಮ್ ಆಟ ಆಡ್ತಿದ್ವಿ. ಆ ಏಳು ಟೀಮಲ್ಲಿ ಈಗ ಮೈನ್ ಟಾಪ್ ಎರಡು ಬರುತ್ತೆ. ಅದರಲ್ಲಿ ಅದು ಕ್ವಾಲಿಫೈರ್ ಆಗಿ ಮತ್ತು ಅಲ್ಲಿಂದ ಸೆಮಿ ಮತ್ತು ಫೈನಲ್ ಹಿಂಗೆ ಕಾದಾಟ ಆಗುತ್ತೆ. ನಾವೀಗ ಆಲ್ರೆಡಿ ಎರಡು ಮ್ಯಾಚ್ ವಿನ್ ಆಗಿದ್ವಿ. ಒಳ್ಳೆ ಆಟ ಚೆನ್ನಾಗಿದೆ. ಲಾಸ್ಟ್ ಇಯರ್ ಕೂಡ ಇವರು ಇಟ್ಟಿದ್ರು, ಬಾಂಗ್ ಬಾಯ್ಸ್ ಅನ್ನೋ ಒಂದು ತಂಡ ನಡೆಸ್ತಿದ್ರು. ಈಗ ಈ ಇಯರ್ ಬಂದು ಮನ್ವಿತ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಎರಡು ಟೀಮ್ ನಡೆಸ್ತಾ ಇದ್ದಾರೆ. ಭಾಳ ಚೆನ್ನಾಗಿ, ಒಳ್ಳೆ ಖುಷಿ ವಿಚಾರ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದೇ ಆಗಲಿ. ಮತ್ತು ಈ ಥರ ಏನಂದರೆ, ಇದು ಈ ಥರ ನಡೆಸಿದ್ರೆ ಈ ಏರಿಯಾ, ಈ ಮಂಗಳದೇವಿ ನಗರ ಏನು ಇದೆ, ಇದೆಲ್ಲ ಏನಂದರೆ ಈ ಜನರೆಲ್ಲ ನಾವು ಒಗ್ಗಟ್ಟಾಗಿ ಏನು ಬೇಕಾದ್ರೂ ಸಾಧನೆ ಮಾಡೋಕ್ಕೆ ನಾವು ಇದಾಗ್ಬೋದು. ಎಲ್ಲರಲ್ಲಿ ಒಂದು ಖುಷಿ ವಿಷಯ ಏನಂದರೆ, ನಾವೆಲ್ಲರೂ ಹಳೆಯ ಆಟಗಾರರು, ಸಣ್ಣ ಸಣ್ಣಿಂದ ನಾವು ನೋಡ್ತಾ ಇರೋ ದೊಡ್ಡ ದೊಡ್ಡ ಜನಗಳೆಲ್ಲ ಈಗ ನಮ್ಮ ಜೊತೆ ಆಟ ಆಡೋಕ್ಕೆ ಸಿಗ್ತಿದ್ದಾರೆ ಮುಂದೆ. ಅದು ತುಂಬ ಒಳ್ಳೆಯ ವಿಷಯ.
ಜನಾಂಗಗಳ ನಡುವೆ ಕ್ರೀಡಾಕೂಟ ಹಮ್ಮಿಕೊಳ್ಳುವ ಈಗಿನ ಕಾಲಘಟ್ಟದಲ್ಲಿ ಮಂಗಳಾದೇವಿ ನಗರವು ಕೋಮು ಸೌಹಾರ್ದತೆಗೆ ಸಾಕ್ಷಿಯಾಯಿತು. ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಸೇರಿ ಆಡಿ ನಲಿದು ಸಂಭ್ರಮಿಸಿದ್ದು ವಿಶೇಷ.